ಬಿಡಬೇಕಾಗಿದೆ. ಈಗೇನೋ ಮೊನ್ನೆ ಸ್ವಲ್ಪ ಓವರ್ಫ್ಲೋ ಆಗಿ ಬಂದಿದೆ, ಅದೇನು ಬಹುಶಃ ನಮ್ಗೆ ಬಿಡಬೇಕಂತ ಬಿಟ್ಟಿದಾರೋ ಗೊತ್ತಿಲ್ಲ ರೀ. ಅದು ಆಲ್ಮೋಸ್ಟ್ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಅಂದ್ರೆ ಅವ್ರ ನೀರು ರಾಜಾಪುರವರೆಗೆ ಬಿಟ್ಟಿದ್ರು, ಅವ್ರು ಓವರ್ಫ್ಲೋ ಆಗಿ ನಮ್ಗೆ ಬಂದಿರಬೇಕಂತ ಅನಿಸ್ತದೆ. ನಮ್ಮ ರಿಕ್ವೆಸ್ಟ್ ಪ್ರಕಾರ 2 TMC ಬಿಡಬೇಕಾಗಿದೆ. ಅವರು ಬಿಟ್ಟರೆ ಅನುಕೂಲ ಆಯ್ತು. ಈಗ ಬಿಟ್ಟಿದ್ದು ಕೂಡ ಒಂದು ಸ್ವಲ್ಪ ಅಟ್ಲೀಸ್ಟ್ ಒಂದು 15 ದಿವಸ 20 ದಿವಸವರೆಗೆ ನೀರು
ಸರ್, ಹಿಂದೆ ಒಂದು ಕರ್ನಾಟಕ ಸರ್ಕಾರ ಮತ್ತು ಮಹಾರಾಷ್ಟ್ರ ಸರ್ಕಾರ ಒಂದು ಒಪ್ಪಂದ ಮಾಡಿಕೊಂಡು ಇದು ಆಲ್ಮಟ್ಟಿಯಿಂದ ಮಹಾರಾಷ್ಟ್ರಕ್ಕೆ ಬಿಡಬೇಕು, ಇಲ್ಲಿಂದ ಅವ್ರಿಗೆ ಬಿಡಬೇಕು ಅನ್ನೋ ಒಂದು ಒಪ್ಪಂದದ ವಿಚಾರ ನಡೆದಿತ್ತು.
ಅದು
ಅದು ಏನಾದರೂ ಆಗಿದೆ ಅಂತ?
ಇನ್ನೂ ಚರ್ಚೆಯಲ್ಲಿದ್ದಾರೆ, ಅದು ಇನ್ನೂ ಫೈನಲ್ ಆಗಿಲ್ಲ. ಮೊನ್ನೆ ಆತನಿಗೆ CM ಬಂದಾಗ ಕೂಡ ಅದು ಪ್ರಸ್ತಾಪ ಆಯ್ತು. ಅಲ್ಲಿ ಮಹಾರಾಷ್ಟ್ರದ MLAಗಳು ಬಂದಿದ್ರು. ಅಲ್ಲಿ ನಮಗೆ 2 TMT ನೀರು ಕೊಡ್ರಿ, ನಾವು ನಿಮಗೆ ಬೇಸಿಗೆಯಲ್ಲಿ 2 ಕೊಡ್ತೀವಿ ಅಂತ ಅದು ಹೇಳೋದು ಮಾಡಿದ್ರೆ ಒಳ್ಳೇದೇ. ಅದು ಯಾಕೆ ಶಾಶ್ವತವಾಗಿ ಪರಿಹಾರ ಆಗ್ತೈತೆ. ಅದು ಇಂಪ್ಲಿಮೆಂಟ್ ಆಗ್ಬೇಕಾದ್ರೆ ಈಗ ಇವತ್ತು ನಾವು ಡಿಸಿಷನ್ ತೊಗೊಂಡ್ರೆ 3 ವರ್ಷ ಬೇಕು ರೀ, ಇನ್ನೂ 3 ಇಯರ್ಸ್ ಬೇಕು. ಅದು DCM ಅವ್ರಿಗೆ ಗೊತ್ತಿದೆ, CM ಅವ್ರಿಗೆ ಗೊತ್ತಿದೆ ವಿಚಾರ. ಈ ಸಾರಿ ನಾವು ಅದಕ್ಕೆ ಹೆಚ್ಚು ಒತ್ತಡ ಹಾಕ್ತೀವಿ, ಅಂದ್ರೆ ಅದು ಸ್ಕೀಮ್ ಮಾಡಲಿಕ್ಕೆ.
ಸಭೆ ಅದು ಮಾಡ್ತೀರಿ ಸರ್ ಆ ವಿಚಾರವಾಗಿ ಮತ್ತೆ ಏನಾದ್ರು?
ಹಣ ಇಲ್ಲ, ಹಣ ಕೊಡಬೇಕಾದ ಅವಶ್ಯಕತೆ ಇಲ್ಲ. ಈಗೇನು ಹಣ ಕೊಡೋದಿಲ್ಲ ಅವರು.
ಸರ್, ಈಗ ವಾಟರ್ ಎಕ್ಸ್ಚೇಂಜ್ ಮಾಡ್ಬೇಕಂದ್ರೆ ಇಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡ್ಬೇಕಾಗತ್ತೆ. ಇಲ್ಲೊಂದು ವಾಟರ್ ಎಲ್ಲ ಪಂಪ್ ಮಾಡ್ಬೇಕು, ಕೆನಾಲ್ ಎಲ್ಲ ಇದು.
ಯಾವುದು ನಾವು ಮಾಡಿಕೊಡ್ಬೇಕಾ ಸುಮಾರು ಒಂದು 100 ಕೋಟಿ ಮೇಲೆ ಜಾಸ್ತಿ ಖರ್ಚಾಗ್ಬೋದು. ಅದೇ ಮಹಾರಾಷ್ಟ್ರ ಬಾರ್ಡ್ರವ್ರಿಗೆ ನಾವು ಬಿಡ್ಬೇಕು, ಅಲ್ಲಿ ಹೋಗಿ ಅಲ್ಲಿಂದ ಅವರು ರೀಲಿಫ್ಟ್ ಮಾಡ್ತಾರೆ. ಆ ಪ್ರಪೋಸಲ್ ಇದೆ ರೀ ಅದು.
ಅಂದ್ರೆ ಎರಡೂ ರಾಜ್ಯಗಳ ಮಧ್ಯೆ ನೀರು ವಿನಿಮಯ ಒಪ್ಪಂದ.
ಆ ಒಪ್ಪಂದ ನಾವು ಮಳೆಗಾಲನಾಗ ಕೊಡಬೇಕು, ಅವ್ರು ಬೇಸಿಗೆಯಲ್ಲಿ ಕೊಡಬೇಕಂತ ಒಂದು ಒಪ್ಪಂದ ಇದೆ, ಅದು ಚರ್ಚೆ ಇದೆ. ಒಪ್ಪಂದ ಆಗಿಲ್ಲ ರೀ, ಒಪ್ಪಂದ ಆಗ್ಬೇಕಂತ ಚರ್ಚೆ ನಡೀತಾ ಇದೆ.
ಸರ್, ಈಗ ನಿಮ್ಮ ಕ್ಷೇತ್ರದಲ್ಲಿ ಈ ಬಡ್ಡಿ ಹಣ ಇಸ್ಕೊಂಡಿದ್ದಕ್ಕೆ ಅವರ ತಾಯಿ ಮಗನ ಗೃಹ ಬಂಧನದಲ್ಲಿ ಇಟ್ಟು ಅದರಿಂದ ಮನನೊಂದು ರೈತ ಆತ್ಮಹತ್ಯೆ ಮಾಡ್ಕೊಂಡಿರುವಂತ
ಒತ್ತೆ ಇಟ್ಟು.
ಎಲ್ರಿ ಯಾವ್ರಾಗ
ಇಸ್ಲಾಂಪುರದಲ್ಲಿ.
ನಿನ್ನೆ ಆಗಿತ್ತು.
ಒಂದೊಂದು ಪೊಲೀಸರು ಇದಾರೆ, ಅವ್ರೇನು ಕಂಪ್ಲೀಟ್ ಅದು ತೊಗೋತಾರೆ, ರಿಜಿಸ್ಟರ್ ಮಾಡ್ತಾರೆ, ಅದೇನಿದ್ರೆ ಆ್ಯಕ್ಷನ್ ತೊಗೋತಾರೆ, ಅದ್ರಲ್ಲಿ ಏನು ಪ್ರಶ್ನೆ ಇಲ್ಲ. ಹಂಗೆ ಮಾಡಿದರೆ
ಬೆಳಗಾವಿ ಜಿಲ್ಲೆಯಲ್ಲಿ ಬಡ್ಡಿ ದಂಧೆಕೋರರ ಹಾವಳಿ ಜಾಸ್ತಿ ಆಗ್ತಾ ಇದೆ. ಪೊಲೀಸರು ಯಾವುದೇ ರೀತಿಯಾದಂತಹ ಕೆಲಸ ಮಾಡ್ತಾ ಇಲ್ಲ. ನಿನ್ನೆ ಕೂಡ ಆ ಕೇಸಲ್ಲೂ 2 ದಿನ ಪೊಲೀಸ್ ಸ್ಟೇಷನ್ಗೆ ಅಲದ ಮೇಲೆ ಮೀಡಿಯಾದವ್ರು ಹೋದ್ಮೇಲೆ ಕೇಸ್ ಆಗಿದೆ.
ಇದೇ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಬಡ್ಡಿ ದಂಧೆ ಹಿಂದಿನಿತ್ತು, ಇವತ್ತು ಕೂಡ ಇದೆ ರೀ, ಇವತ್ತಿಲ್ಲ ಅಂತ ಹೇಳೋಕ್ಕಾಗಲ್ಲ, ಇದೆ ರೀ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೆ ಬರೀ ಸರ್ಕಾರ ಅಷ್ಟೇ ಮುಂದಾದ್ರೆ ಆಗೋಲ್ಲ, ಅವರು ಸಾರ್ವಜನಿಕ ಕೂಡ ಅದಕ್ಕೆ
ಅಲ್ಲ, ಪೊಲೀಸರು ಏನು ಮಾಡ್ತಾ ಇಲ್ಲ ಸರ್.
ಅಲ್ಲ, ಅವ್ರು
ಕೇಸ್ ಕೊಡಕ್ ಹೋದ್ರು ಕೂಡ ಕೇಸ್ ತಗೊಳ್ಳಲ್ಲ.
ಕಂಪ್ಲೀಟ್ ಆಗಿರ್ಬೋದು, ಆದರೆ ಬೇರೆ ಕಡೆ ಮುಂದಾಗಿ ಬರಬೇಕಲ್ಲ. ನಾವು ಈ ಥರ ಬಡ್ಡಿ ತೊಗೊಂಡಾರ ಹೈಯರ್ ಇಂಟ್ರೆಸ್ಟ್ಲಿ ಚಾರ್ಜ್ ಮಾಡ್ತಾರಂತ ಯಾರು ಬಂದ್ರೆ ಪೊಲೀಸರು ಆ್ಯಕ್ಷನ್ ತೊಗೋತಾರೆ. ಆದ್ರೆ ಯಾರು ವಿಶೇಷವಾಗಿ ಹಂಗೆ ಮುಂದೆ ಯಾರು ಬರೋಲ್ಲ ರೀ. ಬಂದರೆ ಖಂಡಿತವಾಗಿ ಪೊಲೀಸರಾಗಲಿ ಜಿಲ್ಲಾಡಳಿತ ಕ್ರಮ ಕೈಗೊಳ್ತೀವಿ.